ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ದಿನ ನಾವು ದೇವರ ಪ್ರೀತಿಯ ಶಕ್ತಿಯ ಜೀವವುಳ್ಳ ಹೊಸ ಸೃಷ್ಟಿಯನ್ನಾಗಿ ಮಾರ್ಪಡಿಸುವ ಆರೋಗ್ಯದಾಯಕ ನಮ್ಮ ಸೃಷ್ಟಿಕರ್ತನ ವಾಕ್ಯಗಳನ್ನು ಧ್ಯಾನಿಸೋಣ ಪ್ರಿಯರೇ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ಪವಿತ್ರ ಆತ್ಮನ 9 ವರಗಳು. ದೇವರ ವಾಕ್ಯ ಭಾಗದಿಂದ ಧ್ಯಾನಿಸೋಣ ಪ್ರಿಯರೇ. ಹೋಲಿ ಸ್ಪಿರಿಟ್ 9 ಗಿಫ್ಟ್ಸ್ ಇದರ ಬಗ್ಗೆ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಬೆಳಕಾದ ದೇವರೇ, ನಮ್ಮೆಲ್ಲರ ಶಾಂತಿದಾತನೇ, ದೇವದೂತರು ಆರಾಧಿಸುವ ಪರಿಶುದ್ಧನೇ, ಸರ್ವೋನ್ನತನಾದ ದೇವರೇ, ಮಹೋನ್ನತನಾದ ತಂದೆಯೇ, ಪ್ರೀತಿ, ನಂಬಿಕೆ, ನಿರೀಕ್ಷೆಗಳಲ್ಲಿ ನಮ್ಮನ್ನು ನೆಲೆಗೊಳಿಸುವಾತನೇ, ಸ್ತುತಿ ಸ್ತೋತ್ರಗಳಿಗೆ ಅರ್ಹನಾದ ದೇವರೇ, ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಪರಿಶುದ್ಧರನ್ನಾಗಿಯೂ ನೀತಿವಂತರನ್ನಾಗಿಯೂ ನಿಷ್ಕಳಂಕ ದೇವರೇ ನಿಮ್ಮ ಮಕ್ಕಳನ್ನಾಗಿಸುವ ತಂದೆ, ನಿಮಗೆ ಸ್ತೋತ್ರ. ದೇವ, ಆತ್ಮಸ್ವರೂಪರಾದ ನಿಮ್ಮನ್ನು ಆತ್ಮದಿಂದ ಸತ್ಯದಿಂದ ಆರಾಧಿಸುವಂತೆಯೂ ನಿಮ್ಮ ಪರಿಶುದ್ಧಾತ್ಮನನ್ನು ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ನಮಗೆ ಅನುಗ್ರಹಿಸಿದ್ದಕ್ಕಾಗಿ, ಅನುಗ್ರಹಿಸುವ ದೇವರಾಗಿದ್ದಕ್ಕಾಗಿ ಸ್ತೋತ್ರ. ತಂದೆಯೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಪರಿಶುದ್ಧಾತ್ಮನ 9 ವರಗಳ ಬಗ್ಗೆ ನಾವು ಧ್ಯಾನಿಸಲು ಪ್ರಯತ್ನಿಸುವಾಗ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ಸನ್ನಿಧಿ, ವಿಜಯಹಸ್ತ ಹೇಳುವ ಕೇಳುವ ನಮ್ಮೆಲ್ಲರಲ್ಲಿ ಅನುಗ್ರಹಿಸಬೇಕೆಂದು ಶಾಂತಿದಾಯಕನಾದ ದೇವರೇ, ಶಾಂತಿದಾಯಕನಾದ ದೇವರೇ, ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ತುಳಿಸಿ ಹಾಕಿಸಬೇಕೆಂದು ಅಂತ ನಿಮ್ಮ ಪವಿತ್ರಾತ್ಮನ ವರಗಳಿಂದ ಪ್ರೀತಿಯ ಶಕ್ತಿಯಿಂದ ನಮ್ಮೆಲ್ಲರನ್ನು ತುಂಬಿಸುತ್ತಾ ಬರಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ಸ್ವರ್ಗೀಯ ತಂದೆ. ಆಮೇನ್, ಆಮೇನ್. Thank you Father, thank you Holy Spirit, thank you Jesus. ಹೌದು ಪ್ರಿಯರೇ, ಪವಿತ್ರಾತ್ಮನ ಪರಿಶುದ್ಧ ದೇವರಾತ್ಮನ 9 ವರಗಳ ಬಗ್ಗೆ ನಾವು ಧ್ಯಾನಿಸೋಣ ಪ್ರಿಯರೇ. ಪವಿತ್ರ ಜ್ಞಾನ ಅಥವಾ ಪರಿಶುದ್ಧ ಸತ್ಯವೇದ ಬೈಬಲ್ ಮುಖಾಂತರ ಹಾಗೂ ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ನಾವು ಆ 9 ವರಗಳ ಬಗ್ಗೆ ಒಂದು ಚಿಕ್ಕ ಭಾಗವನ್ನು ಧ್ಯಾನಿಸೋಣ ಪ್ರಿಯರೇ. ಅದರ ಬಗ್ಗೆ ಮಾತನಾಡುವುದಾದರೆ ಒಂದು ದಿನ ಕೂಡ ಸಾಲುವುದಿಲ್ಲ ಪ್ರಿಯರೇ, ಜೀವಿತ ಕೂಡ ಸಾಲುವುದಿಲ್ಲ. ಯಾಕಂದರೆ ಪರಿಶುದ್ಧಾತ್ಮನು ಸಮುದ್ರದಂತೆ, ನದಿಯಂತೆ ವಿಸ್ತಾರವಾಗಿದ್ದಾನೆ. ಆತನು ತನ್ನಲ್ಲಿ ಅಥವಾ ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬನಿಗೂ ಅವನವನ ಅಥವಾ ಆಕೆಯ ಸಾಮರ್ಥ್ಯದ ವಿಶ್ವಾಸಕ್ಕೆ ತಕ್ಕಾಗಿ ಹಂಚುತ್ತಾನೆ ಪರಿಶುದ್ಧಾತ್ಮ. ಯಾವ ವಿಭಾಗದಲ್ಲಿ ಈತನು ದೇವರ ರಾಜ್ಯಕ್ಕೆ ಉಪಯೋಗವಾಗಬಲ್ಲನು ಎಂದು ಪರಿಶುದ್ಧ ಆತ್ಮನು ಚೆನ್ನಾಗಿ ಅರಿತುಕೊಂಡು ಅಂಥ ವರಗಳನ್ನೇ ಅನುಗ್ರಹಿಸ್ತಾನೆ ಪ್ರೇರೆ. ನಾವು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಸಿದ್ಧರಾಗೋಣ ಪ್ರೇರೆ. ಹಾಡು: ಯೇಸುವೆ ನಾನು ನಿನ್ನ ಆಲಯ, ಉಕ್ಕಿಸು ನನ್ನಲ್ಲಿ ಜೀವಜಲ. ಹೌದು ಪ್ರೇರೆ, ಈ ಹಾಡನ್ನು ನನ್ನೊಂದಿಗೆ ಸೇರಿ ನೀವು ಕೂಡ ಹಾಡಿ. ನಾವೆಲ್ಲರೂ ಯೇಸುವಿನ ಪವಿತ್ರ ಆತ್ಮನ ಆಲಯ ಆಗೋಣ ಪ್ರೇರೆ. ಯಾರಲ್ಲಿ ಕ್ರಿಸ್ತನ ಆತ್ಮನು ಇದ್ದಾನೋ ಅವನು ಕ್ರಿಸ್ತನವನು, ಕ್ರಿಸ್ತನವಳು. ಯಾರಲ್ಲಿ ಕ್ರಿಸ್ತ ಆತ್ಮ ಇಲ್ಲವೋ ಅವರು ಕ್ರಿಸ್ತನವರಲ್ಲ. ಹೀಗೆ ನಾವು ರೋಮಪತ್ರಿಕೆ 8ನೇ ಅಧ್ಯಾಯ 9ನೇ ವಚನದಲ್ಲಿ ನೋಡುತ್ತೇವೆ. ಹಾಡೋಣ ಪ್ರೇರೆ, ನಾವು ದೇವರ ಆತ್ಮನ ಬಲವನ್ನು ಹೊಂದಿಕೊಳ್ಳೋಣ. ಹಾಡು: ಯೇಸುವೆ ನಾನು ನಿನ್ನ ಆಲಯ, ಉಕ್ಕಿಸು ಎನ್ನಲಿ ಜೀವಜಲ. ಯೇಸುವೆ ನಾವು ನಿಮ್ಮಾಲಯ, ಉಕ್ಕಿಸು ನಮ್ಮಲ್ಲಿ ಜೀವಜಲ. ಜಲ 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 ಜೀವಜಲ, ಇದು ದೇವರ ಆತ್ಮಬಲ. ಜಲ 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 ಜೀವಜಲ, ಇದು ದೇವರ ಆತ್ಮಬಲ. ಯೇಸುವೆ ನಾವು ನಿನ್ನಾಲಯ, ಉಕ್ಕಿಸು ನಮ್ಮಲ್ಲಿ ಜೀವಜಲ. ಯೇಸುವೆ ನಾನು ನಿನ್ನಾಲಯ, ಉಕ್ಕಿಸು ನನ್ನಲ್ಲಿ ಜೀವಜಲ. ಓಡಿ ನಾವು ದಣಿಯದಂತೆ, ನಡೆದು ನಾವು ಬಳಲದಂತೆ. ಓಡಿ ನಾನು ದಣಿಯದಂತೆ, ನಡೆದು ನಾನು ಬಳಲದಂತೆ. ದಯಪಾಲಿಸು ನಿನ್ನ ಆತ್ಮಬಲ, ದಯಪಾಲಿಸು ನಿನ್ನ ಆತ್ಮನ ಬಲ. ಯೇಸುವೆ ನಾವು ನಿನ್ನಾಲಯ, ಉಕ್ಕಿಸು ನಮ್ಮಲ್ಲಿ ಜೀವಜಲ. ಕ್ರಿಸ್ತನೇ ನಾನು ನಿನ್ನಾಲಯ, ಉಕ್ಕಿಸು ನನ್ನಲ್ಲಿ ಜೀವಜಲ. ದುರಾತ್ಮ ಸೇನೆಗಳ ಮೇಲೆ ನಾವು ಹೋರಾಡಿ ಜಯವ ಹೊಂದಲು, ದುರಾತ್ಮ ಸೇನೆಗಳ ಮೇಲೆ ಹೋರಾಡಿ ನಾನು ಜಯ ಹೊಂದಲು. ದಯಪಾಲಿಸು ನಿನ್ನ ಆತ್ಮನ ಬಲ, ದಯಪಾಲಿಸು ನಿನ್ನ ಪರಿಶುದ್ಧಾತ್ಮ ಬಲ. ಯೇಸುವೆ ನಾವು ನಿನ್ನ ಆಲಯ, ಉಕ್ಕಿಸು ನಮ್ಮಲ್ಲಿ ಜೀವ ಜಲ. ಏಸಪ್ಪ ನಾನು ನಿನ್ನ ಆಲಯ, ಉಕ್ಕಿಸು ನನ್ನಲ್ಲಿ ಜೀವ ಜಲ. ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು, ಅಂಧಕಾರ ಶಕ್ತಿಗಳ ಮೇಲೆ ಯೇಸು ನಾಮದಲ್ಲಿ ನಾನು ಹೋರಾಡಿ ಜಯವನ್ನು ಹೊಂದಲು. ದಯಪಾಲಿಸು ನಿನ್ನ ಆತ್ಮನ ಬಲ ಯೇಸುವೆ, ದಯಪಾಲಿಸು ನಿನ್ನ ಪರಿಶುದ್ಧಾತ್ಮ ಬಲ. ಯೇಸುವೆ ನಾವು ನಿನ್ನ ಆಲಯ, ಉಕ್ಕಿಸು ನನ್ನಲ್ಲಿ ಆತ್ಮ ಬಲ. ಯೇಸುವೆ ನಾವು ನಿನ್ನ ಆಲಯ, ಉಕ್ಕಿಸು ನಮ್ಮಲ್ಲಿ ಆತ್ಮ ಜಲ. ಜಲ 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 ಜೀವ ಜಲ, ಇದು ದೇವರ ಆತ್ಮಬಲ. ಜಲ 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 ಜೀವ ಜಲ, ಇದು ದಹಿಸುವ ದೇವರ ಆತ್ಮಬಲ. Hallelujah, hallelujah, hallelujah. Thank you Jesus. ಹೌದು ಪ್ರೇರೆ, ಯೇಸುವೆ, ನಾವೆಲ್ಲರೂ ಯೇಸುವಿನ ಆಲಯಗಳ ಪ್ರೇರೆ. ಯೇಸುವಿನಲ್ಲಿ ವಿಶ್ವಾಸವಿಟ್ಟಾಗ ಯೇಸು ತಂದೆಯನ್ನು ಬೇಡಿಕೊಂಡು ಬೇರೊಬ್ಬ ಸಹಾಯಕ ಸದಾಕಾಲ ನಮ್ಮ ಸಂಗಡ ಇರಲು ಕಳುಹಿಸಿಕೊಡಲಾಗುವ ಸತ್ಯ ಸ್ವರೂಪ ಪರಿಶುದ್ಧಾತ್ಮ. ಈ ಪರಿಶುದ್ಧಾತ್ಮ ಜೀವಜಲವನ್ನು ಕುಡಿಸುತ್ತಾನೆ ಪ್ರೇರೆ. ದೇವರ ಆತ್ಮ ಬಲ ನಮಗೆ ದೊರಕುವಂತೆ ನಾವು ಸಮಾರ್ಯ ಸ್ತ್ರೀಯ ಬಗ್ಗೆ ನೋಡುತ್ತೇವೆ. ಆಕೆ ಪಾಪದಲ್ಲಿ ಜೀವಿಸುತ್ತಿರುತ್ತಾಳೆ. ಆಕೆಯ ಬಗ್ಗೆ, ದೇವರ ವಾಕ್ಯಗಳ ಬಗ್ಗೆ ಆಕೆಯ ಜ್ಞಾನವಿದೆ. ಆಗ ಯೇಸು ಆಕೆಯನ್ನು ಭೇಟಿಯಾಗುತ್ತಾನೆ. ಆಕೆಯ ಕೈಯಿಂದ ಆ ಸನ್ನಿವೇಶ, ಪಾಪದ ಜೀವಿತ ಜಯಿಸಲು ಸಾಧ್ಯವಿಲ್ಲ ಎಂದು ಯೇಸು ಮನಗಂಡು ಆಕೆಯನ್ನು ಭೇಟಿಯಾಗುತ್ತಾನೆ. ಆಗ ಅನೇಕ ಮಾತುಗಳ ಮೂಲಕ ಆಕೆಗೆ ತಾನೇ ಲೋಕರಕ್ಷಕನೆಂದು, ಮೆಸ್ಸಿಯನೆಂದು ತೋರ್ಪಡಿಸಿಕೊಳ್ಳುತ್ತಾನೆ. ಆಗ ಆಕೆ ತನ್ನ ಕೊಡವನ್ನು ಬಿಟ್ಟು ಊರಿಗೆ ಹೋಗುತ್ತಾಳೆ. ನಂತರ ಯೇಸು ಯಾರೆಂದು ಊರಿನವರಿಗೆ ತಿಳಿಸುತ್ತಾಳೆ. ಲೋಕರಕ್ಷಕನು ಬಂದಿದ್ದಾನೆ, ಮೆಸ್ಸಿಯನು ಆತನೇನೋ ಬಂದು ನೋಡಿರಿ ಎಂದು ನಾನು ಮಾಡಿದವುಗಳನ್ನೆಲ್ಲ ಆತನು ತಿಳಿಸಿದ್ದಾನೆ. ಹೌದು ಪ್ರೇರೆ, ಹೀಗೆ ಯೇಸು ತನ್ನ ಮಾತುಗಳ ಮೂಲಕವೇ, ಯೇಸುವಿನ ವಾಕ್ಯವೇ ಜೀವಜಲವಾಗಿದೆ ಪ್ರೇರೆ. ಆ ತನ್ನ ಮಾತುಗಳಲ್ಲಿ ಆಕೆ ಜೀವಜಲವನ್ನು ಕುಡಿದು ಊರಿಗೆ ಹೊರಟು ಹೋಗಿ ಅನೇಕರಿಗೆ ಯೇಸುವಿನ ಬಗ್ಗೆ ಸಾರುತ್ತಾಳೆ. ಅವರು ಬಂದು ಯೇಸುವಿನ ಪಾದದ ಬಳಿಯಲ್ಲಿ ಯೇಸುವಿನ ವಾಕ್ಯ ಕೇಳುತ್ತಾರೆ ಹಾಗೂ ಯೇಸುವನ್ನು ಸ್ವಾಗತಿಸುತ್ತಾರೆ. ಸ್ವಾಮಿ, ಇನ್ನು ಮೇಲೆ ನಾವು ನಂಬುವುದು ಈಕೆ ಹೇಳಿದ್ದರಿಂದಲ್ಲ, ಸ್ವತಃ ನಿನ್ನ ಬಾಯಿಂದ ಬಂದ ಮಾತುಗಳನ್ನು ಕೇಳಿದ್ದರಿಂದ. ಹೌದು ಪ್ರೇರೆ, ನಾನು ಹೇಳಿದ್ದರಿಂದ ಇಂದು ನೀವು ಕೂಡ ನಂಬಬಾರದು. ಯೇಸುವೇ ನಾನು ಹೇಳಿದಂಥ ಜೀವ ಕೊಡುವ ಜಲವಾಗಿದ್ದಾನ ಅಥವಾ ರಕ್ಷಕನಾಗಿದ್ದಾನ? ನಿಮ್ಮ ಹುಟ್ಟುವಿಕೆಗೆ ಅಥವಾ ಜೀವನ ಸುರಕ್ಷಿತವಾದವಾಗಿ ಪರಲೋಕದ ಮಾರ್ಗದಲ್ಲಿ ನಿತ್ಯ ಜೀವದ ಕಡೆಗೆ ಸಾಗುವಿಕೆಗೆ ಆತನೇ ದೇವರಾಗಿದ್ದಾನೆಂದು ನೀವೇ ಪರಿಶುದ್ಧ ಗ್ರಂಥವನ್ನು ಓದುವುದರ ಮೂಲಕ ಪ್ರಿಯರೇ ಕಂಡುಕೊಳ್ಳಿರಿ ಎಂದು ಬೇಡುತ್ತೇನೆ. ಹೀಗೆ ಯೇಸು ಕೊಡುವ ಜೀವಜಲವನ್ನು ಕುಡಿದಳು ಪ್ರಿಯರೇ. ಆಕೆಗೆ ಇದ್ದ ಪಾಪದ ದಾಹ, ಶಾರೀರಿಕ ಇಚ್ಛೆ, ಕಾಮ, ಮೋಹ ಅಥವಾ ದೈಹಿಕ ವ್ಯಾಮೋಹ ಬಿಟ್ಟು ಹೋಯಿತು ಪ್ರಿಯರೇ. ಇಂದು ನಮ್ಮಲ್ಲಿ ಕೂಡ ನಮಗೆ ತಿಳಿಯದಂತೆ ಎಷ್ಟು ಪ್ರಯತ್ನಿಸಿದರೂ ನಮ್ಮಲ್ಲಿರುವ ಶಾರೀರಿಕ ಇಚ್ಛೆಗಳು, ಕಾಮ, ಮೋಹ, ಮದ, ಮತ್ಸರ, ಕೋಪ, ದುಂದೌತಣ, ಹೊಟ್ಟೆ ಕಿಚ್ಚು, ಭಿನ್ನಮತ, ಬಂಡತನ, ಭೇದ ಭಾವ, ಕುಡಿತ, ಜಗಳ, ಬೈಗಳು, ಅದು ಪ್ರಿಯರೇ, ಕಚ್ಚಾಟ, ಇವೆಲ್ಲ ಯೇಸು ಕೊಡುವ ಜೀವಜಲದಿಂದ ಮಾಯವಾಗುತ್ತವೆ ಪ್ರಿಯರೇ, ತೊಳೆಯಲ್ಪಡುತ್ತೇವೆ. ಹೀಗೆ ನಾವು ದೇವರ ಆಲಯವಾಗುತ್ತೇವೆ ಹಾಗೂ ನಾವು ದೇವರಿಗಾಗಿ ಜೀವಿಸಲು ಮುಂದಾಗುತ್ತೇವೆ. ಇಲ್ಲಿಯವರೆಗೆ ಶರೀರ ಸ್ವಭಾವದಲ್ಲಿ ಮಗ್ನರಾಗಿದ್ದ ನಾವು ಇನ್ನು ಮೇಲೆ ದೇವರಾದ ಯೇಸು ಕೊಡುವ ಜಲದ ಮೂಲಕ ಅಥವಾ ದೇವರ ಆತ್ಮನೆಂಬ ಜಲದ ಮೂಲಕ ನಾವು ಯೇಸುವಿಗಾಗಿ, ದೇವರ ರಾಜ್ಯಕ್ಕಾಗಿ ಅನೇಕ ಜನರನ್ನು ಪಾಪದ ಶರೀರ ಸ್ವಭಾವದಿಂದ ಉಂಟಾಗುವ ಮರಣದಿಂದ, ನರಕದಿಂದ ತಪ್ಪಿಸಲು ನಾವು ಯೇಸುವಿಗಾಗಿ ಓಡಿ ದೇವರ ರಾಜ್ಯ ಸುವಾರ್ತೆ ಸಾರುತ್ತೇವೆ ಪ್ರಿಯರೇ. ಬಳಲದಂತೆ ಓಡುತ್ತೇವೆ, ನಡೆಯುತ್ತೇವೆ. ದೇವರ ಸಾಕ್ಷಿ ಹೇಳುವುದರಲ್ಲಿ ಬಳಲದಂತೆ ನಡೆಯುತ್ತೇವೆ, ದಣಿಯದಂತೆ ಓಡುತ್ತೇವೆ. ಹೀಗೆ ಯೇಸು ತನ್ನ ಆತ್ಮನ ಬಲ ದಯಪಾಲಿಸುತ್ತಾನೆ ಮತ್ತು ದುರಾತ್ಮ ಸೇನೆಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು ಯೇಸು ತನ್ನ ಜೀವಜಲವನ್ನು ಅಥವಾ ವಾಕ್ಯ ಜಲವನ್ನು ನಮಗೆ ಕುಡಿಸುತ್ತಾನೆ ಪ್ರಿಯರೇ. ನಾವು ಪಾಪವಿಲ್ಲದಿರುವಾಗ ನಮ್ಮಲ್ಲಿ ಬೆಳಕಿರುತ್ತದೆ. ಪರಿಶುದ್ಧಾತ್ಮ ಎಲ್ಲಿದ್ದಾನೋ ಅಲ್ಲಿ ಬಿಡುಗಡೆ. ಆಗ ದುರಾತ್ಮ ಸೇನೆಗಳ ಮೇಲೆ ನಾವು ಹೋರಾಡಿ ಜಯಗಳಿಸುತ್ತೇವೆ. ಹೀಗೆ ಯೇಸು ತನ್ನ ಆತ್ಮಬಲವನ್ನು ದಯಪಾಲಿಸುತ್ತಾನೆ ಪ್ರಿಯರೇ. ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು ಯೇಸು ಕೊಡುವ ಜಲ ನಮಗೆ ಸಹಾಯ ಮಾಡುತ್ತದೆ ಪ್ರಿಯರೇ. ಯಾಕಂದರೆ ಯಾವನು ಮಗನಿಗೆ ಒಳಗಾಗಿದ್ದನೋ ಅವನ ಮೇಲೆ ದೇವರ ಕೃಪೆ, ಪ್ರೀತಿ, ಶಕ್ತಿ ಇದೆ ಪ್ರಿಯರೇ. ಹೇಗೆಂದರೆ ದೇವರು ಕಳುಹಿಸಿಕೊಟ್ಟ ಆತನಲ್ಲಿ ದೇವರು ಅಳತೆ ಮಾಡದೆ ಆತ್ಮವರವನ್ನು ದಯಪಾಲಿಸಿರುತ್ತಾನೆ. ಹೌದು, ಆತನು ದೇವರ ಮಾತುಗಳನ್ನೇ ಆಡುತ್ತಾನೆ, ಲೋಕದ ಮಾತುಗಳನ್ನು ಆಡುವುದಿಲ್ಲ. ಹೀಗೆ ದೇವರ ಮಗನಲ್ಲಿ ಯಾರು ವಿಶ್ವಾಸ ಇಡುತ್ತಾರೋ, ದೇವರ ಮಗನಿಗೆ ಯಾರು ಒಳಗಾಗುತ್ತಾರೋ, ದೇವರ ಜೀವವನ್ನು, ದೇವರ ಜೀವಜಲವನ್ನು ಸವಿಯುತ್ತಾರೆ. ಯಾರು ಮಗನಿಗೆ ಒಳಗಾಗುವುದಿಲ್ಲವೋ ಅವರ ಮೇಲೆ ದೇವರ ಕೋಪ ಇದೆ ಎಂದು ಸಾರಲು ನಾವೆಲ್ಲರೂ ಸಿದ್ಧವಾಗಬೇಕಾಗಿದೆ ಪ್ರಿಯರೇ. ಹೀಗೆ ಅನೇಕರನ್ನು ನಾವು ದೇವರ, ಯೇಸುವಿನ, ದೇವರ ಪರಿಶುದ್ಧಾತ್ಮನ ಆಲಯಗಳಾಗಿ ಮಾರ್ಪಡಿಸೋಣ.
ಜಲ ಅವರಲ್ಲಿ ಉಕ್ಕಿ ಹರಿಯುವಂತೆ ದೇವರ ಜಲ, ಆತ್ಮನ ಜಲ ನಾವು ಪ್ರಯಾಸ ಪಡೋಣ ಪ್ರಿಯರೇ. ಹೀಗೆ ದುರಾತ್ಮ ಸೇನೆಗಳನ್ನು ಅವರ ಜೀವನದಲ್ಲಿ ಹೊರಗಟ್ಟೋಣ, ದುರಾತ್ಮ ಸೇನೆಗಳಿಂದ ಅವರನ್ನು ಕಾಪಾಡೋಣ, ಪರಿಶುದ್ಧಾತ್ಮನ ಬಲ ಅವರು ತುಂಬಿಕೊಳ್ಳುವಂತೆ ಪ್ರಾರ್ಥಿಸೋಣ. ಅಂಧಕಾರ ಶಕ್ತಿಗಳ ಮೇಲೆ ನಾವು ಸತತ ಪ್ರಾರ್ಥನೆ ಮೂಲಕ ದೇವರ ವಾಕ್ಯವೆಂಬ ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಖಡ್ಗವನ್ನು ಸತತವಾಗಿ ಹಿಡಿಯುವ ಮೂಲಕ ಅಂಧಕಾರ ಶಕ್ತಿಗಳನ್ನು ನಾವು ಹೋರಾಡಿ ಅದರ ಮೇಲೆ ಜಯ ಸಾಧಿಸೋಣ. ಯೇಸು ಕೊಡುವ ಪವಿತ್ರ ಜಲದಿಂದ, ಪರಿಶುದ್ಧಾತ್ಮ ಅಗ್ನಿಯಿಂದ. ಹೀಗೆ ದಯಪಾಲಿಸು ನಿನ್ನ ಆತ್ಮ ಬಲ ಎಂದು ಅನುದಿನ ಜೀವಿತದಲ್ಲಿ ಕೇಳಿಕೊಳ್ಳೋಣ ಪ್ರಿಯರೇ. ಯೇಸು ಒಂದು ದಿನ ನಿಮ್ಮೆಲ್ಲರನ್ನು ನೋಡುತ್ತಾನೆ ಪ್ರಿಯರೇ. ನಿಮ್ಮ ದುಃಖ ಎಲ್ಲ ಹೋಗಿ ಆನಂದ ಉಂಟಾಗುವುದು. ಆ ಆನಂದ, ಆ ಸಂತೋಷ ಯಾರು ನಿಮ್ಮಿಂದ ಕಸಿದುಕೊಳ್ಳುವುದೇ ಇಲ್ಲ ಎಂದು ಪ್ರಭು ನುಡಿಯುತ್ತಿದ್ದಾನೆ ಪ್ರಿಯರೇ. ಯೋಹಾನ ಸುವಾರ್ತೆ 16ನೇ ಅಧ್ಯಾಯ 20ನೇ ವಾಕ್ಯ. ಹೌದು ಪ್ರಿಯರೇ, ಹೀಗೆ ನಾವೆಲ್ಲರೂ ಯೇಸುವಿನ ಆಲಯವಾಗುವಂತೆ, ಪ್ರಭುವಿನ ಕೊಡುವ ಜಲ ಕುಡಿಯುವಂತೆ, ಅನೇಕರನ್ನು ಪ್ರಭುವಿನ ಪಾದದಲ್ಲಿ ಕರೆತರುವಂತೆ ಒಳ್ಳೆ ಸ್ವರ್ಗದ ಸುವಾರ್ತಿಕರಾಗೋಣ ಹಾಗೂ ಸೈತಾನ ಶಕ್ತಿಗಳ ಮೇಲೆ ಹೋರಾಡಿ ಜಯ ಸಾಧಿಸೋಣ ಯೇಸುನಾಮದಲ್ಲಿ. ಅಂಧಕಾರ ಶಕ್ತಿಗಳೊಂದಿಗೆ ಹೋರಾಡಿ ನಾವು ಗೆದ್ದು ದೇವರ ಆತ್ಮ ಬಲ ಹೊಂದಿ ಅನೇಕರಿಗೆ ಬಲಪಡಿಸೋಣ. ಇಂಥ ಕೃಪೆ ಆ ಸರ್ವಶಕ್ತ ರಕ್ಷಕ ಇಮ್ಮಾನುವೇಲ್ ಒಳ್ಳೆ ಕುರುಬ ಯೇಸು ನಮಗೆ ಅನುಗ್ರಹಿಸಲಿ ಪರಿಶುದ್ಧಾತ್ಮ ಜಲದಿಂದ. ಆಮೇನ್, ಆಮೇನ್. ಪ್ರೇರೆ, ಈ ದಿನ ಈ ಸಮಯ ನಾವು ಆರಿಸಿಕೊಂಡ ಭಾಗ ಪ್ರೇರೆ ಪರಿಶುದ್ಧಾತ್ಮನ 9 ವರಗಳು. ನಾವು ಪವಿತ್ರ ಗ್ರಂಥ ಕೊರಿಂಥ 1ನೇ ಪತ್ರಿಕೆ 12ನೇ ಅಧ್ಯಾಯ 8ನೇ ವಾಕ್ಯದಿಂದ 11ನೇ ವಾಕ್ಯದವರೆಗೆ ಓದುತ್ತೇವೆ ಪ್ರೇರೆ. 1 Corinthians chapter 12 verse 8 to 11th word. ಇಲ್ಲಿ ಓದುವುದಾದರೆ, ಒಬ್ಬನಿಗೆ ದೇವರಾತ್ಮನ ಮೂಲಕ ಜ್ಞಾನವಾಕ್ಯವು, ಒಬ್ಬನಿಗೆ ಆ ಆತ್ಮನಿಗೆ ಅನುಗುಣವಾಗಿ ವಿದ್ಯಾವಾಕ್ಯವು, ಒಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆಯು, ಒಬ್ಬನಿಗೆ ಆ ಆತ್ಮನಿಂದಲೇ ನಾನಾ ರೋಗಗಳನ್ನು ವಾಸಿ ಮಾಡುವ ವರವು, ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು, ಒಬ್ಬನಿಗೆ ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವ ವರವು, ಒಬ್ಬನಿಗೆ ವಿವಿಧ ವಾಣಿಗಳನ್ನಾಡುವ ವರವು, ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತವೆ. ಈ ವರಗಳನ್ನೆಲ್ಲ ಆ ಒಬ್ಬ ಆತ್ಮನೇ, ದೇವರ ಪರಿಶುದ್ಧಾತ್ಮನೇ ತನ್ನ ಚಿತ್ತಕ್ಕೆ ಬಂದ ಹಾಗೆ ಒಬ್ಬೊಬ್ಬನಿಗೂ ಹಂಚಿಕೊಟ್ಟು ನಡೆಸುತ್ತಾನೆ. ಹೌದು ಪ್ರಿಯರೇ, ಕೊರಿಂಥ 1ನೇ ಪತ್ರಿಕೆ 12ನೇ ಅಧ್ಯಾಯ 8 ವಚನದಿಂದ 11ನೇ ವಚನದವರೆಗೆ ದೇವರ ಪರಿಶುದ್ಧಾತ್ಮ 9 ವರಗಳ ಕುರಿತು ಪವಿತ್ರಾತ್ಮ ಬರೆದಿದ್ದಾರೆ ಪ್ರಿಯರೇ. ಹೀಗೆ ಪವಿತ್ರಾತ್ಮನು 9 ವರಗಳನ್ನು ಕೊಡುತ್ತಾನೆ ಪ್ರಿಯರೇ. ಒಂದನೇದಾಗಿ ವಿವಿಧ ವಾಣಿಗಳನ್ನಾಡುವ ವರ. ನಾವು ಅನೇಕ ವರಗಳನ್ನು ನೋಡುತ್ತೇವೆ. ಒಂದನೇದಾಗಿ ನಾವು ಜ್ಞಾನವರ, ಎರಡನೇದಾಗಿ ವಿದ್ಯಾವರ, ಮೂರನೇದಾಗಿ ಅಗಾಧ ವಿಶ್ವಾಸವರ, ನಾಲ್ಕನೇದಾಗಿ ನಾನಾ ರೋಗಗಳನ್ನು ವಾಸಿ ಮಾಡುವವರ, ಐದನೇದಾಗಿ ಪವಾಡಗಳನ್ನು ಅದ್ಭುತ ಕಾರ್ಯಗಳನ್ನು ಮಾಡುವವರ, ಆರನೇದು ಪ್ರವಾದನೆಯವರ, ಏಳನೇದು ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವಂಥವರ, ಒಂಬತ್ತನೆಯದು ನಾನಾ ಭಾಷೆಗಳನ್ನಾಡುವವರ, ಎಂಟನೇದು ನಾನಾ ಭಾಷೆಗಳನ್ನಾಡುವವರ, ಒಂಬತ್ತನೇದು ಆ ಭಾಷೆಗಳಿಗೆ ಅರ್ಥವನ್ನು ವಿವರಿಸುವವರ. ಹೌದು ಪ್ರೇರೆ. ಹೀಗೆ ಪರಿಶುದ್ಧಾತ್ಮನ 9 ವರಗಳು ಇವೆ ಪ್ರೇರೆ. ಅವುಗಳನ್ನು ವಿವಿಧ ವಾಣಿಗಳನ್ನಾಡುವವರ ಎನ್ನಬಹುದು, ವಾಣಿಗಳ ಅರ್ಥವನ್ನು ಹೇಳುವವರ ಎನ್ನಬಹುದು, ಪ್ರವಾದ ನುಡಿಯುವವರ, ಜ್ಞಾನವಾಕ್ಯ ಬೋಧಿಸುವವರ, ವಿದ್ಯಾವರ, ಹೀಗೆ ವಿವೇಚಿಸುವವರ, ನಂಬಿಕೆಯವರ, ಹೀಗೆ ಅನೇಕರು ಇನ್ನಿತರ ಭಾಗದಲ್ಲಿ ಹೇಳ್ತಿರ್ತಾರೆ ಪ್ರೇರೆ. ಆದರೆ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ಹೇಳುವುದೇ ಉತ್ತಮ ಪ್ರೇರೆ. ಹೀಗೆ ನಾವು 9 ವರಗಳನ್ನು ನೋಡಿದೆವು ಪ್ರೇರೆ. ಈ 9 ವರಗಳನ್ನು 3 ಭಾಗವಾಗಿ ಬೇರ್ಪಡಿಸಬಹುದು. ಒಂದನೇ ಭಾಗ ವಿವಿಧ ವಾಣಿಗಳನ್ನಾಡುವ ವರ, ಪವಿತ್ರಾತ್ಮ ಪ್ರೇರಣೆಯಿಂದ ಮಾತನಾಡುವ ವರಗಳು ಪ್ರೇರೆ. ಈ 9 ವರಗಳು 3 ಭಾಗವಾಗಿ ಬೇರ್ಪಡಿಸುವುದಾದರೆ, ಒಂದನೇದು ಭಾಗ ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಮಾತನಾಡುವ ವರಗಳು. ಅದು ಪ್ರೇರೆ. ಈ ಭಾಗದಲ್ಲಿ ವಿವಿಧ ವಾಣಿಗಳನ್ನಾಡುವ ವರ ಬರುತ್ತದೆ. ಪರಿಶುದ್ಧಾತ್ಮ ಪ್ರೇರಣೆಯಿಂದ ಮಾತನಾಡುವ ವರಗಳಲ್ಲಿ ವಿವಿಧ ವಾಣಿಗಳನ್ನಾಡುವ ವರ ಒಂದನೇದು, ವಾಣಿಗಳ ಅರ್ಥವನ್ನು ಹೇಳುವ ವರ ಹಾಗೂ ಪ್ರವಾದನೆ ನುಡಿಯುವ ವರ. ಇವು ಪರಿಶುದ್ಧಾತ್ಮ ಪ್ರೇರಣೆಯಿಂದ ಮಾತನಾಡುವ ವರಗಳು ಪ್ರೇರೆ ಏಕಕಾಲದಲ್ಲಿ. ಹಾಗೂ ಈ 9 ವರಗಳನ್ನು 3 ಭಾಗವಾಗಿ ಬೇರ್ಪಡಿಸುವುದರಲ್ಲಿ ಒಂದನೇದು ನೋಡಿದೆವು, ವಿವಿಧ ವಾಣಿಗಳನ್ನಾಡುವರ, ವಾಣಿಗಳ ಅರ್ಥವನ್ನು ಹೇಳುವವರ, ಪ್ರವಾದನೆ ನುಡಿಯುವರ. ಇದು ಆತ್ಮನ ಪ್ರೇರಣೆಯಿಂದ ಮಾತನಾಡುವ ವರಗಳು ಪ್ರೇರೆ. ಎರಡನೇ ಭಾಗ, ಈ 3 ವರಗಳು ನಮ್ಮ ದೇವರಾದ ಕರ್ತನೊಂದಿಗೆ ಸೇರಿ ಸಂಚರಿಸಲು ಸಹಾಯ ಮಾಡುತ್ತವೆ ಪ್ರೇರೆ. ಆತ್ಮನ ಪ್ರೇರೇಪಣೆಯಿಂದ ಮಾತನಾಡುವ ಈ 3 ವರ, ವಿವಿಧ ವಾಣಿಗಳನ್ನಾಡುವರ, ವಾಣಿಗಳ ಅರ್ಥವನ್ನು ಹೇಳುವವರ, ಪ್ರವಾದನೆ ನುಡಿಯವರ, ದೇವರೊಂದಿಗೆ ಸೇರಿ ಚಲಿಸಲು ಈ ವರಗಳು ಸಹಾಯ ಮಾಡುತ್ತವೆ ಪ್ರೇರೆ ಏಕಕಾಲದಲ್ಲಿ. ಹಾಗೂ 9 ವರಗಳಲ್ಲಿ 3 ಭಾಗವಾಗಿ ಬೇರ್ಪಡಿಸುವುದು ಎರಡನೇ ಭಾಗ ಪ್ರಕಟಣೆಯ ವರಗಳು. ಎರಡನೇ ಭಾಗ ಪ್ರಕಟಣೆಯ ವರಗಳು. ಇದರಲ್ಲಿ ಒಂದನೆಯದು ಜ್ಞಾನವಾಕ್ಯವನ್ನು ಬೋಧಿಸುವವರ, ವಿದ್ಯಾವಾಕ್ಯವನ್ನು ಬೋಧಿಸುವವರ, ಆತ್ಮಗಳನ್ನು ವಿವೇಚಿಸುವ ವರ ಪ್ರೇರೆ. ಎರಡನೆಯದು ಪ್ರಕಟಣೆಯ ವರಗಳು. ಇದರಲ್ಲಿ 3 ಭಾಗ ಬರ್ತವೆ ಪ್ರೇರೆ. ಜ್ಞಾನವರ, ಜ್ಞಾನವಾಕ್ಯವನ್ನು ಬೋಧಿಸುವವರ, ವಿದ್ಯಾ ವಾಕ್ಯವನ್ನು ಬೋಧಿಸುವವರ, ಆತ್ಮಗಳನ್ನು ವಿವೇಚಿಸುವವರ. ಇದು ಪ್ರಕಟಣೆಯ ವರಗಳು ಎರಡನೇ ಭಾಗ ಪವಿತ್ರಾತ್ಮ ವರಗಳಲ್ಲಿ. ಪರಿಶುದ್ಧಾತ್ಮನ ವರಗಳಲ್ಲಿ ಮೂರನೆಯ ಭಾಗವಾಗಿ ನೋಡುವುದಾದರೆ ಶಕ್ತಿಯ ವರಗಳು. ಇದರಲ್ಲಿ ನಂಬಿಕೆಯ ವರ, ರೋಗಗಳನ್ನು ವಾಸಿ ಮಾಡುವ ವರ, ಮಹತ್ವಗಳನ್ನು ಮಾಡುವ ವರ. ಈ ಮೂರು ವರಗಳು ದೇವರಾದ ಕರ್ತನು ಆತನ ಶಕ್ತಿಯನ್ನು ಪ್ರಕಟಿಸುವ ವರಗಳು ಪ್ರೇರೆ. ಮೂರನೇ ಭಾಗ ಪರಿಶುದ್ಧಾತ್ಮನ ವರ 9 ವರಗಳಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸಿದ್ದೇವೆ ಪ್ರೇರೆ. ಒಂದನೇ ಭಾಗದಲ್ಲಿ ನಾವು ಆತ್ಮನ ಪ್ರೇರೇಪಣೆಯಿಂದ ಮಾತನಾಡುವ ವರಗಳು ನೋಡಿದೆವು. ಅದರಲ್ಲಿ ವಿವಿಧ ವಾಣಿಗಳನ್ನು ಆಡುವವರ, ವಾಣಿಗಳ ಅರ್ಥವನ್ನು ಹೇಳುವವರ, ಪ್ರವಾದನೆ ನುಡಿಯುವವರ. ಎರಡನೇದಾಗಿ ಪ್ರಕಟಣೆಯ ವರಗಳು. ಇದರಲ್ಲಿ ಮೂರು ವರಗಳು: ಜ್ಞಾನವಾಕ್ಯವನ್ನು ಬೋಧಿಸುವರ, ವಿದ್ಯಾವಾಕ್ಯವನ್ನು ಬೋಧಿಸುವರ, ಆತ್ಮಗಳನ್ನು ವಿವೇಚಿಸುವರ. ಮೂರನೇದಾಗಿ ಪರಿಶುದ್ಧಾತ್ಮನ ವರಗಳಲ್ಲಿ ಮೂರು ಭಾಗವಾಗಿ ಬೇರ್ಪಡಿಸುವುದರಲ್ಲಿ ಮೂರನೇ ವರ ಭಾಗ ಶಕ್ತಿಯ ವರಗಳು: ನಂಬಿಕೆ ವರ, ರೋಗಗಳನ್ನು, ನಾನಾ ರೋಗಗಳನ್ನು ವಾಸಿ ಮಾಡುವರ, ಮಹತ್ತುಗಳನ್ನು ಮಾಡುವವರ ಪ್ರೇರೆ. ಈ ಮೂರು ವರಗಳು ದೇವರಾದ ಕರ್ತನ ಶಕ್ತಿಯನ್ನು ಪ್ರಕಟಿಸುವ ವರಗಳು ಪ್ರೇರೆ. ಹೀಗೆ ನಾವು ಚಿಕ್ಕ ಭಾಗವಾಗಿ ಪರಿಶುದ್ಧಾತ್ಮನ 9 ವರಗಳನ್ನು ನಾವು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಪ್ರೇರೆ. ಇದು ಇನ್ನೂ ಆಳವಾಗಿ ಹೋಗುತ್ತದೆ ಪ್ರೇರೆ. ಹೀಗೆ ಪ್ರಭುವಿನ ಪಾದತಳದಲ್ಲಿ ಪ್ರಭುವಿನ ಹೆಚ್ಚೆಚ್ಚಾಗಿ ಪ್ರೀತಿಸ್ತೇವೆ. ಹಾಗೆ ದೇವರು ಯೇಸು ಹೆಚ್ಚೆಚ್ಚಾಗಿ ಪ್ರೀತಿಸುವವರಿಗೆ ಹೆಚ್ಚೆಚ್ಚಾಗಿ ಪರಿಶುದ್ಧಾತ್ಮನ ಪ್ರಕಟಣೆಯನ್ನು ಹಾಗೂ ಆತ್ಮನ ಪ್ರೇರೇಪಣೆಯಿಂದ ಮಾತನಾಡುವ ವರಗಳಿಂದ, ಶಕ್ತಿಯ ವರಗಳಿಂದ ತುಂಬಿಸುತ್ತಾನೆ ಪ್ರೇರೆ. ಹೀಗೆ ನಾವು ದೇವರು ಮೆಚ್ಚಿದವರಾಗಿ, ದೇವರು ತಾನು ಮೆಚ್ಚಿದವನಿಗೆ ಆತ್ಮವರವನ್ನು ಅಳತೆ ಮಾಡದೆ ಅನುಗ್ರಹಿಸಿದ್ದಾನೆ ಪ್ರೇರೆ. ನಾವು ಯೋಹಾನನ ಸುವಾರ್ತೆ 3ನೇ ಅಧ್ಯಾಯ 34ನೇ ವಾಕ್ಯದಿಂದ ನೋಡೋಣ ಪ್ರೇರೆ. ಯೋಹಾನನ ಸುವಾರ್ತೆ 3ನೇ ಅಧ್ಯಾಯ 34ರಿಂದ 36ನೇ ವಾಕ್ಯದವರೆಗೆ. ಹೇಗೆಂದರೆ ದೇವರು ಯಾರನ್ನು ಕಳುಹಿಸಿದ್ದಾನೋ ಆತನಿಗೆ ಆತ್ಮವರವನ್ನು ಅಳತೆ ಮಾಡದೆ ಅನುಗ್ರಹಿಸುವುದರಿಂದ ಆತನು ದೇವರ ಮಾತುಗಳನ್ನೇ ಆಡುತ್ತಾನೆ. ತಂದೆಯಾದ ದೇವರು ತನ್ನ ಮಗನನ್ನು ಪ್ರೀತಿಸಿ ಎಲ್ಲವನ್ನೂ ಆತನ ಕೈಯಲ್ಲಿ ಕೊಟ್ಟಿದ್ದಾನೆ. ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು. ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ. ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ಹೌದು ಪ್ರೇರೆ, ದೇವರು ಯಾರನ್ನು ಕಳಿಸಿದ್ದಾನೋ ಆತನಿಗೆ ಆತ್ಮವರವನ್ನು ಅಳತೆ ಮಾಡದೆ ಅನುಗ್ರಹಿಸಿರುವುದರಿಂದ ಆತನು ದೇವರ ಮಾತುಗಳನ್ನು ಆಡುತ್ತಾನೆ. ಹೌದು ಪ್ರೇರೆ, ಯೇಸು ಕೂಡ ತಂದೆಯ ಬಳಿಯಿಂದ ಬಂದಿದ್ದನು, ದೇವರ ಮಾತುಗಳನ್ನು ಆಡಿದನು. ನಾವು ಕೂಡ ದೇವರಿಂದ ನೇಮಿಸಲ್ಪಟ್ಟವರಾಗಿ, ದೇವರಿಂದ ಕಳಿಸಲ್ಪಟ್ಟವರಾಗಿ, ದೇವರ ಆತ್ಮವರವನ್ನು ಅಳತೆ ಇಲ್ಲದೆ ಹೊಂದಿದವರಾಗಿ ಸೇವೆ ಮಾಡೋಣ ಪ್ರೇರೆ, ಬೋಧಿಸೋಣ, ಸಾಕ್ಷಿ ಹೇಳೋಣ, ಜೀವಿಸೋಣ. ಸ್ವಂತ ಮಾತುಗಳನ್ನಾಡೋದು ಬೇಡ. ಅನೇಕ ವಿಷಯಗಳ ಕುರಿತು ಯೇಸು ಕ್ರಿಸ್ತನು ಕೂಡ ಹೇಳಿದ ಪ್ರೇರೆ ಏನಂದರೆ, ಫರಿಸಾಯ ಶಾಸ್ತ್ರಿಗಳ ಕುರಿತು, ನಿಮ್ಮ ಕುರಿತು ನಾನು ಎಷ್ಟೋ ಹೇಳಬಲ್ಲೆ, ಆದರೆ ತಂದೆ ಹೇಳಿದ್ದನ್ನೇ ಹೇಳುತ್ತೇನೆ. ಹೌದು ಪ್ರೇರೆ, ನಾವು ತಂದೆ ಹೇಳಿದ್ದನ್ನೇ ಹೇಳೋಣ ಪ್ರೇರೆ. ಶಾರೀರಿಕವಾಗಿ ನಾವು ಏನು ಮಾತಾಡದೆ ದೇವರ ವಾಕ್ಯಗಳನ್ನೇ ಮಾತಾಡೋಣ. ಯಾಕಂದರೆ ದೇವರ ವಾಕ್ಯವೇ ನಮಗೆ ಮಾರ್ಗವನ್ನು ತೋರಿಸುತ್ತದೆ, ಸತ್ಯವನ್ನು ತಿಳಿಸುತ್ತದೆ, ಸ್ವಾತಂತ್ರ್ಯ ಮಾಡುತ್ತದೆ ಹಾಗೂ ಕಳ್ಳ, ಕೊಲೆಗಾರ, ನಾಶನಗಾರನಿಂದ, ಸೈತಾನ್ನಿಂದ ರಕ್ಷಿಸಿ ಸಮೃದ್ಧಿ ಜೀವದ ಕಡೆಗೆ, ಸಮಗ್ರ ಸತ್ಯದ ಕಡೆಗೆ ನಡೆಸುತ್ತದೆ ಅಂತ ಸಮೃದ್ಧಿ ಜೀವ, ಸ್ವಾತಂತ್ರ್ಯ, ಆ ಪವಿತ್ರ ರಾಜಮಾರ್ಗ ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ಈ ಪರಿಶುದ್ಧಾತ್ಮನ ವರಗಳ ಮೂಲಕ, ಪರಿಶುದ್ಧಾತ್ಮನ ಪ್ರೀತಿಯ ವರ ಫಲಗಳ ಮೂಲಕ, ಅಭಿಷೇಕದ ಮೂಲಕ ಅನುಗ್ರಹಿಸಲಿ. ಆಮೇನ್, ಆಮೇನ್. ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ತಂದೆ, ಸರ್ವೋನ್ನತನಾದ ದೇವರೇ, ಮಹೋನ್ನತನಾದ ದೇವರೇ, ಎಲ್ಲ ಬೆಳಕಿಗೂ ಮೂಲ ಕಾರಣವಾದ ತಂದೆ, ಒಳ್ಳೆಯ ಕುರುಬನಾಗಿ ನಿಮ್ಮ ಪ್ರಿಯಕುಮಾರ ಯೇಸು ನಾಮದಲ್ಲಿ ನಿಮ್ಮ ಕುರಿಗಳನ್ನಾಗಿ ನಮ್ಮನ್ನು ಮಾರ್ಪಡಿಸಿದಾತನೇ ದೇವ, ನಿಮ್ಮ ಕುರಿಗಳು ನಿಮ್ಮ ಸ್ವರಕ್ಕೆ ಕಿವಿಗೊಡುತ್ತವೆ, ಅವು ನಿಮ್ಮನ್ನು ಹಿಂಬಾಲಿಸುತ್ತವೆ, ಕೂಲಿಯಾಳು ಕುರುಬನಿಂದ ಓಡುವುದಿಲ್ಲ. ಹೌದು ಪ್ರಭುವೇ, ನಾವು ನಿಮ್ಮ ಕುರಿಗಳಾಗಿ ನಿಮ್ಮ ಸ್ವರವನ್ನು ಗುರುತಿಸಿ ನಿಮ್ಮ ಹಿಂದೆ ಬರುವಂತೆ ಅನುಗ್ರಹಿಸಿರಿ. ನಿಮ್ಮ ಕೈಗಳಲ್ಲಿ ಕೊಟ್ಟಿದ್ದು ತಂದೆ ಯೇಸುವೆ ಎಲ್ಲಕ್ಕಿಂತ ದೊಡ್ಡದು. ಅದನ್ನು ನಿಮ್ಮ ಕೈಯಿಂದ, ತಂದೆಯ ಕೈಯೊಳಗಿಂದ ಯಾರು ಕಸಿದುಕೊಳ್ಳುವುದಿಲ್ಲ. ನನ್ನ ಕುರಿಗಳಿಗೆ ನಾನು ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದಿಲ್ಲ ಎಂದಿದ್ದೀರಿ ಅಂತ ನಿಮ್ಮ ವಿಧೇಯತೆಯುಳ್ಳ ಕುರಿಗಳಾಗಿ ಯೇಸುವೆ ನಿಮ್ಮ ಸ್ವರವನ್ನು ಕೇಳಿ ನಿಮ್ಮ ಹಿಂಬಾಲಿಸುವಂತೆ, ನಿಮ್ಮ ಕೈಯೊಳಗೆ ನೆಲೆಗೊಳ್ಳುವಂತೆ, ನಾಶವಾಗದೆ ನಿತ್ಯ ಜೀವನ ಪಡೆಯುವಂತೆ ಈ ವಾಕ್ಯ ಭಾಗದಲ್ಲಿ ಬಂದಿರುವ ಎಲ್ಲ ಮಗ ಮಗಳನ್ನು ದರ್ಶಿಸಬೇಕೆಂದು, ಹೀಗೆ ನಿಮ್ಮ ಮಕ್ಕಳ ಜೀವಿತದಲ್ಲಿ ನಿಮ್ಮ ಸ್ವಸ್ಥತೆ, ರಕ್ಷಣೆ, ಬಿಡುಗಡೆ, ಆಶೀರ್ವಾದದ ನೆಮ್ಮದಿಯ ಹಸ್ತ ನೆಲೆಗೊಳಿಸಬೇಕೆಂದು, ಸೈತಾನನ ಎಲ್ಲ ಕುತಂತ್ರ ಬಗ್ಗು ಬಡಿಯಬೇಕೆಂದು, ನಿರ್ಲಯ ಮಾಡಬೇಕೆಂದು, ನಾಶ ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Jesus, thank you Father, thank you Holy Spirit. ಹೌದು ಪ್ರಿಯರೇ, ದೇವರು ತಾನು ಮೆಚ್ಚಿದವರಿಗೆ, ಆತನು ಕಳಿಸಿದವರಿಗೆ ಆತ್ಮವರವನ್ನು ಅಳತೆ ಇಲ್ಲದೆ ದಯಪಾಲಿಸುತ್ತಾನೆ ಪ್ರಿಯರೇ. ನಮಗೂ ಕೂಡ ದೇವರ ಮೆಚ್ಚುಗೆ ಮಾರ್ಗದಲ್ಲಿ ಜೀವಿಸೋಣ ಪ್ರಿಯರೇ. ಅಂತ ಆತ್ಮವರವನ್ನು ಪ್ರಭು ಅಳತೆ ಇಲ್ಲದೆ ನಿಮ್ಮೆಲ್ಲರಿಗೆ ದಯಪಾಲಿಸಲಿ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ತಂದೆಯ ದೇವರ ಪ್ರೀತಿಯು, ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಪರಿಶುದ್ಧಾತ್ಮನ ಸ್ವಾತಂತ್ರ್ಯ, ಬಿಡುಗಡೆ, ಶಾಂತಿ, ಸನ್ನಿಧಿ, ಜಯ, ಆಶೀರ್ವಾದ, ನಿತ್ಯ ಜೀವ ನಿಮ್ಮೊಂದಿಗೆ, ನಿಮ್ಮ ಕುಟುಂಬ, ಸಭೆ ಸಹವಾಸದೊಂದಿಗೆ, ನಿಮ್ಮ ಸಮಾಜ, ನಿಮ್ಮ ಕೈ ಕೆಲಸಗಳಲ್ಲಿ ವಿಶ್ವಾಸ ಪರಿಶುದ್ಧ ಜೀವಿತದೊಂದಿಗೂ ನೆಲೆಗೊಂಡಿರಲಿ. ಆಮೇನ್, ಆಮೇನ್.
ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತಾರು ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ಯೇಸು ರಕ್ತದ ಸಂರಕ್ಷಣೆ, ಪವಿತ್ರಾತ್ಮ ವರಗಳು, ಫಲಗಳು ನಿಮ್ಮೊಂದಿಗೂ ನೆಲೆಗೊಂಡಿರಲಿ. ಆಮೇನ್, ಆಮೇನ್.